ಇಲ್ಲಿ ಹೇಗೆ ನಾವು ಹಿಂದೆ ರೈತ ವಿದ್ಯಾನಿಧಿ ಅಂತಹ ಒಂದು ಇತ್ತು ಅಲ್ಲಿ.
ಸೊ ಎಲ್ಲ ರಾಜ್ಯಗಳಲ್ಲಿ ಬಿಹಾರದ ವಲಸಿಗ ಕಾರ್ಮಿಕರು ಮತ್ತೆ ಅವ್ರ ಊರಿಗೆ ಹೋಗಿ ಸೇರ್ಕೊಳ್ಳುವಷ್ಟರ ಮಟ್ಟಿಗೆ ಎಲ್ಲ ರಾಜ್ಯಗಳಿಂದ ಕಾರ್ಮಿಕರು ಬಿಹಾರದಿಂದ ಬಂದಿದ್ರಲ್ಲ, ಸುಭಿಕ್ಷ ಆಗ್ಬಿಟ್ಟಿದೆ ಬಿಹಾರ ಅಂತೇಳಿ ಮತ್ತೆ ಎಲ್ಲರೂ ಒಟ್ಟಾಗಿ ನುಗ್ಗಿ ಅಲ್ಲಿ ಈಗ ಅಭಿವೃದ್ಧಿ ಕಾಣ್ತಿದ್ದಾರೆ ಅಂತ.
ಹೌದು ನೋಡಿ, ಹಿಂದೆ ಸರ್, ಹಿಂದೆ ಹಿಂದೆ ನೋಡಿ ಕಾರ್ಮಿ ಈಗ ಈಗಿನ ನೋಡಿ ನಮ್ಮ ಬೆಂಗಳೂರಲ್ಲೇ ನಮ್ಮ ಬೆಂಗಳೂರಲ್ಲೇ ಬೆಂಗಳೂರಲ್ಲೇ ಎಷ್ಟು ಪ್ರಮಾಣದಲ್ಲಿದ್ದರು ಹಿಂದೆ ಬಿಹಾರಿ ಕಾರ್ಮಿಕರು, ಈಗ ಎಷ್ಟು ಪ್ರಮಾಣದಲ್ಲಿದ್ದಾರೆ ಅಂತ ಯೋಚನೆ ಮಾಡಿ.
ಹಾಂ, ಹ್ಞೂ ಹ್ಞೂ ಹ್ಞೂ
ನಮ್ಮ ಬರೀ ಬೆಂಗಳೂರಲ್ಲೇ ಹೇಳ್ತಾ ಇರೋದು ಫಿಫ್ಟಿ ಪರ್ಸೆಂಟ್ ಡೇಟಾ ಇದೆ ನನ್ನ ಹತ್ರ.
ಡೇಟಾ ಇದೆ, ನೀವು ಡೇಟಾ ಇಟ್ಕೊಂಡಿದ್ದೀರಿ ನೀವು. ಯಾವಾಗ ಜ ಈ ಈ ಜನಗಣತಿ ಯಾವಾಗ ಮಾಡಿದ್ರಿ ನೀವು?
ನಾನು ನಾನು ಅಲ್ಲಲ್ಲ, ಜನಗಣತಿ ಹೇಳ್ತಾ ಇಲ್ಲ ನಾನು. ಬಿಹಾರದಿಂದ ಬಂದಂಥ ಕಾರ್ಮಿಕರು ಮುಂಚೆ ಇದ್ದಷ್ಟು ಬೆಂಗಳೂರಲ್ಲಿ ಇವಾಗಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ತಮ್ಮ ತಮ್ಮ ರಾಜ್ಯಗಳಿಗೆ ಹೋಗಿ ತಮ್ಮ ತಮ್ಮ ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ.
ಸೊ ಹೀಗೆ ಅಪಾರ ಪ್ರಮಾಣದಲ್ಲಿ ಕನ್ನಡಿಗರು ಮಾರ್ಬಲ್ work ಮಾರ್ಬಲ್ ವರ್ಕ್ carpentry work, ಗೃಹ ನಿರ್ಮಾಣ, ಈ ಥರ ಈ ವೃತ್ತಿಗಳಲ್ಲಿ ಇದ್ದಾರೆ ಅಂತೇಳಿ.
ನಾನು ಅದನ್ನು ಇದ್ದಾರೆ ಇದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ನೋಡಿ, ಕಾರ್ಮಿಕ ವರ್ಗದವರು ಯಾಕೆ ವಲಸಿಗವನ್ನು ಆ ಒಂದು ತಗೊಳ್ತಾರೆ ಅಂತಂದರೆ, ತಮ್ಮ ಸ್ವಕ್ಷೇತ್ರದಲ್ಲಿ ಇದ್ದಂತಹ ಒಂದು ಹುಟ್ಟಂಥ ಮಣ್ಣಿನ ಜಾಗವನ್ನು ಬಿಟ್ಟು ಯಾಕೆ ಬೇರೆ ರಾಜ್ಯಕ್ಕೆ ವಲಸಿಗೆ ಹೋಗ್ತಾರೆ ಅಂದರೆ, ಅಲ್ಲಿ ಅವರಿಗೆ ಕಿತ್ತು ತಿನ್ನುವ ಬಡತನ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಆ ಕಿತ್ತು ತಿನ್ನುವ ಬಡತನವನ್ನು ಯಾರು ನಿರ್ಮಾಣ ಮಾಡಿದಂಥವ್ರು?
ಈಗ ಸುಭಿಕ್ಷ, ಈಗ ಬಿಹಾರ ಸುಭಿಕ್ಷವಾಗಿದೆ. ಈಗ ಮಂಗಲ್ ರಾಜ್ಯ, ಮಂಗಲ ಅಂದ್ರೆ ಏನ್ರಿ?
ಸುಭಿಕ್ಷ ಅಂತ ಇದೆ ನಿರ್ಮಾಣ ನೋಡಿ, ಮಂಗಲ ಅದೇ ಅದೇ ನಾನು ಹೇಳ್ತಿರೋದು ಅದೇ ಅದೇ ಸರ್.
ಸುಭಿಕ್ಷ ಅಲ್ವೇ? ವರ್ಡ್ ಪನ್ನಿಗೆ ಬಳಸಿದ್ರ ಅದನ್ನ, ಪನ್ನಿಗಂತೂ ಬಳಸಿಲ್ಲಲ್ಲ ಮಂಗಲನ ವರ್ಡ್ನ.
ಈಗ ಮಂಗಲರಾಜ್ ಅದೇ ನಾನು ಅದಕ್ಕೆ ಅದನ್ನು ಉದಾಹರಣೆ ಕೊಟ್ಟಿರೋದು ಯಾಕೆ ಅಂತಂದರೆ, ಲಾಲು ಪ್ರಸಾದ್ ಯಾದವ್ ಇದ್ದಂಥ ಸಂದರ್ಭದಲ್ಲಿ ಯಾವ ಥರ ಇತ್ತು ಬಿಹಾರ, ಈಗ ಯಾವ ಥರ ಇದೆ ಅಂತ ಯೋಚನೆ ಮಾಡಿ.
ಹ್ಞೂ ಹ್ಞೂ Okay
ninety nine percent improvement ಆಗಿದೆ ಬಿಹಾರ್ ಅಂತ ಹೇಳಿ ನೋಡಿ. ರೈಲ್ವೆ ಆಗಿರ್ಬೋದು, ಬಸ್ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಏನು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಅಲ್ಲಿ ಕೇಂದ್ರ ಸರ್ಕಾರ ಏನೇನು ಯೋಜನೆಗಳ ತಂದಿದೆ, ಬಿಹಾರಕ್ಕೆ ಒಂಬತ್ತು ಲಕ್ಷಕ್ಕೂ ಹೆಚ್ಚಿನ ಪ್ಯಾಕೇಜನ್ನು ಘೋಷಣೆ ಮಾಡಿದೆ.
ಹ್ಞೂ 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 ದಿನೇಶ್ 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 ಅವರೇ, ಈಗ ಇನ್ನೊಂದು ಪರ್ಸೆಂಟ್ ಕರೆಕ್ಟ್ ಕರೆಕ್ಟ್ ಈಗ
ಹೀಗಾಗಿ ಅಲ್ಲಿ ಮಂಗಲ್ ರಾಜ್ಯ ಆಗಲಿಕ್ಕೆ ಕಾರಣಗಳಿದೆ. ಓನ್ಲಿ ನಾವು ಈ ಎಸ್ ಐ ಆರ್ ಮುಖಾಂತರ ಏನೋ ಒಂದಷ್ಟು ಡಿಲಿಟೇಷನ್ ಮಾಡಿದ್ದೀವಿ, ಗೆದ್ದಿದ್ದೀವಿ ಅಂತ ನಾನು ಹೇಳ್ತಾ ಇಲ್ಲ, ಅದು ಒಂದು ಕಾರಣ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಓಕೆ ದಿನೇಶ್ ದಿನೇಶ್ ಅವರೇ, ಈಗ ಒಂದು ಪರ್ಸೆಂಟ್ ಮಾತ್ರ ಬಾಕಿ ಉಳ್ಕೊಂಡಿರೋದು ಬಿಹಾರದ ಅಭಿವೃದ್ಧಿ, ನೈಂಟಿ ನೈನ್ ಪರ್ಸೆಂಟ್ ಆಗ್ಬಿಟ್ಟಿದೆ.
ನೋಡಿ, ನಾನು ಹೇಳ್ತಾ ಇರೋದು ಕೆಲವೊಂದು ಕ್ಷೇತ್ರಗಳಲ್ಲಿ ಹೇಳ್ತಾ ಇರೋದು ನಾನು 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 ಹೇಳ್ತಿರೋದು ಸರ್, ಕೆಲ ಚಂದನ್ ಅವರೇ, ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ಕೆಲವೊಂದು ನೋಡಿ, ಅಲ್ಲಿ ನೋಡಿ ರೈತರ ರೈತ ವರ್ಗಗಳು ಆಗಿರ್ಬೋದು, ಹಿಂದೆ ರೈತ ವರ್ಗಗಳು ಅಲ್ಲಿ ಉಳಿಗಮಾನ್ಯ ಪದ್ಧತಿಯನ್ನು ಅನುಸರಿಸ್ಕೊಂಡು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪದ್ಧತಿ ಇತ್ತು.
ಇನ್ನೊಂದೇ ಕೇಳಿ ಕೇಳಿಸ್ಕೊಳ್ಳಿ, ನೀವು ಹೇಳಿದ ಮಾತು ಹೇಳಿದ್ರು ನೀವು ನಂಬಲ್ವಲ್ರಿ? ಏ ನೀವು ಹೇಳಿದ್ದೆ ಹೇಳ್ತಾ ಇದ್ದೀನಿ ನಾನು, ನಾನು ಹೇಳಿದ್ದಲ್ಲ ನೀವು ಹೇಳಿದ್ದು. ಹಾಂ, ಒಂದೇ ಪರ್ಸೆಂಟ್ ಬಾಕಿ ಬಿಹಾರ. ಹ್ಞೂ ಹ್ಞೂ ಹ್ಞೂ
ಇವಾಗ ಎಷ್ಟಿದೆ? ನಾನು ಆ ಆ ಒಂದು ಪಾಯಿಂಟ್ ಆಫ್ ಇದರಲ್ಲಿ ಹೇಳ್ತಾ ಇದ್ದೀನಿ ರೈತರ ವಿಷಯವಾಗಿ.
ಫೈನ್ ಫೈನ್. ಈಗ ಆಯ್ತಾಯ್ತು, ಈಗ ಒಂದು ನಿಮಿಷ ಆಯ್ತಾಯ್ತು, ನಾನು ಕೇಳಿಸ್ಕೊಂಡ್ಬಿಡಿ.
ಯಾಕೆಂದ್ರೆ ಈ ದೇಶದ ಬೆನ್ನೆಲುಬು ರೈತ ಆಗಿರೋದಕ್ಕೆ ಆ ಅನ್ನ ಕೊಡುವ ರೈತನಿಗೆ ಹಿಂದೆ ಯಾವುದೇ ಮಾನ್ಯತೆ ಇರಲಿಲ್ಲ ಅಲ್ಲಿ.
ಕರೆಕ್ಟ್. ಹ್ಞೂ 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 ಓಕೆ.
ಇವತ್ತಿನ ದಿವಸ ಮಾನ್ಯತೆ ಬರ್ಲಿಕ್ಕೆ ಕಾರಣ ಅಂತಂದ್ರೆ ನರೇಂದ್ರ ಮೋದಿ ಸರ್ಕಾರ ಆಗಿರ್ಬೋದು, ನಿತೀಶ್ ಕುಮಾರ್ ಸರ್ಕಾರ ಆಗಿರ್ಬೋದು ತೆಗೆದುಕೊಂಡ ನಿರ್ಧಾರಗಳು. ಇವತ್ತಿನ ದಿವಸ ರೈತ ಇವತ್ತಿನ ದಿವಸ ತನ್ನ ಜಮೀನಿನಲ್ಲಿ ಸಾಕಷ್ಟು ಬೆಳೆಗಳನ್ನು ಬೆಳೆದು ತನ್ನ ಜೀವನೋಪಯೋಗಕ್ಕಾಗಿ ಏನು ಅನುಸರಿಸಬೇಕು ಆ ಒಂದು ಇದೆ.
ಹ್ಞೂ ಆ ಕೃಷಿ ಮೂರು ಕೃಷಿ ಮೂರು ಕೃಷಿ ಕಾಯ್ದೆಗಳನ್ನ ಮೂರು ಕೃಷಿ ಕಾಯ್ದೆಗಳನ್ನ ಮೂರು ಕೃಷಿ ಕಾಯ್ದೆಗಳನ್ನ ಮೂರು ಕೃಷಿ ಕಾಯ್ದೆಗಳನ್ನ ತರಕ್ ಹೋಗಿದ್ದವರು ನಿಮ್ಮ ಪಾರ್ಟಿನೇ.
ಆ ಒಂದು ಹಂತದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇದಾಗಿದೆ ಅಂತ ಹೇಳಿರೋದು. ಇಂಡಸ್ಟ್ರಿಯಲ್ಲಿ ಕೆಮಿಕಲ್ ಇಂಡಸ್ಟ್ರಿ ಇರ್ಬೋದು, ಎ I hub
ಈಗ ನೀವೇ ಅದೇ ಹೇಳ್ತಾ ಇದ್ದೀರಿ.
sir
ಇರ್ಬೋದು, ಸಾಕಷ್ಟು ಯೋಜನೆಗಳು ಅಲ್ಲಿ ಬಂದಿದೆ.
ಇರ್ಲಿ ಇರ್ಲಿ ಇರಿ, ಏ ಸರ ಸರ್ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಮೂರು ಕೃಷಿ ಕಾಯ್ದೆಗಳು ಮಾಡಿದವರು ನೀವೇ ರೀ, ತ ಮಂಡಿಯೂರ್ದವರು ನೀವೇ, ಇರಲಿ, ಅದೊಂದು ಬೇರೆ ಮಾತು.
ಸರ್ ಇವತ್ತು
ನನ್ನ ಪಾಯಿಂಟ್ ಇದೆ ಇಲ್ಲಿ. ಇನ್ನು ಒಂದು ಪರ್ಸೆಂಟ್ ಕೂದಲೆಳೆ ಅಂತರದಲ್ಲಿ ಬಿಹಾರ ಸುಭಿಕ್ಷ ರಾಜ್ಯ. ಮತ್ತು ಈಗೆಲ್ಲ ಮೊದಲು ಗುಜರಾತ್ ಮಾಡಲ್ ಗುಜರಾತ್ ಮಾಡಲ್ ಅಂತ ಮಾತಾಡ್ತಾ ಇದ್ರು. ಇನ್ನೊಂದು ಪರ್ಸೆಂಟ್ ಅಭಿವೃದ್ಧಿ ಆಗ್ಬಿಟ್ರೆ ಗುಜರಾತ್ ಇವಾಗ ಈ ಟರ್ಮಲ್ಲಿ ಈ ಟರ್ಮಲ್ಲಿ ಬಿಹಾರ ಮಾಡಲ್ ಇನ್ಮೇಲೆ ದೇಶದಲ್ಲಿ ಯಾವ ಮಾಡಲ್ ಹೇಳಿ?
ಅಲ್ಲಿ ಒಂದು ರೈತ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಹೇಳ್ತಾರೆ.
Bihar Model, ಭೀಮಾರು ಮಾಡೆಲ್.
Bihar model. Gujarat ಬಿಟ್ಬಿಟ್ರಿ, ಈಗ ನೆಕ್ಸ್ಟ್ ಬಿಹಾರ. ಈಗ ಈ ಕಾರ್ಮಿಕರು ವಲಸೆ ಬರ್ತಿರೋದು ನಿಜ, ಈಗ ಹೋಗೋಣ ಡಿಬೇಟ್ ನಾಲ್ಕು ಜನ ಹೋಗೋಣ ಇವತ್ತಿಂದ.
ಸರ್. ಇವತ್ತಿ
ದಾರಿ ಉದ್ದಕ್ಕೂ ನಾನು ಹೋಟೆಲ್ಗಳು, ಕಟ್ಟಡ ಕಾರ್ಮಿಕರು, ಇನ್ನೊಬ್ಬರು ಬಿಹಾರದ ಎಷ್ಟು ಜನ ಬ ತೋಟಗಳು ಹೋಗೋಣ ಬನ್ನಿ, ಕಾಫಿ ತೋಟಗಳು ಹೋಗೋಣ ಬನ್ನಿ.
ಸರ್ ಸರ್ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಕನ್ನಡ ಪ್ರಭ ಪೇಪರಲ್ಲಿ ಬಂದಿರೋದು ವಲಸೆ ಕಾರ್ಮಿಕರಿಂದ ಕನ್ನಡಿಗರ ಕೆಲಸಕ್ಕೆ ಕೂತು.
ಹ್ಞೂ
ಹೈಯೆಸ್ಟ್ ಇರೋದೇ ಬಿಹಾರಿಗಳು.
ಓಕೆ, ತೋರಿಸ್ಬಿಡಿ ತೋರಿಸ್ಬಿಡಿ ಸ್ಕ್ರೀನ್ಗೆ.
ಪಶ್ಚಿಮ ಬಂಗಾಳದವರು ಎಂಟೂವರೆ ಸಾವಿರ ಇದ್ದರೆ ಸುಮಾರು ಏಳು ಸಾವಿರದ ಎಂಟುನೂರ ಐವತ್ತೊಂಬತ್ತು ಜನ, ಏನು ಏಳು ಸಾವಿರದ ಎಂಟುನೂರ ಐವತ್ತೊಂಬತ್ತು ಜನ ಬಿಹಾರದವರು ಬೆಂಗಳೂರಲ್ಲಿ ಅಷ್ಟೇ ಇದ್ದಾರೆ.
ಹಾಂ ಹ್ಞೂ ಜಾರ್ಖಂಡ್ದವ್ರು ಒಂದು ಐದು ಸಾವಿರ ಜನ.
ಅಲ್ಲ, ಅಷ್ಟೇನಾ ಸರ್ ನಮ್ಮ ಜನಸಂಖ್ಯೆ?
ಹಾಂ, ಅಲ್ಲ ಅಲ್ಲ ಅಲ್ಲ
ಇರಿ ಇರಿ ಸರ್ ಸೇರ್ತೀನಿ.
ಬೆಂಗಳೂರು
ಹಾಂ
ಸರ್, ನಾನು ಹೇಳ್ತಾ ಇರೋದು ನೀವು ಬಂದಿಲ್ಲ ಅಂತ ಹೇಳ್ತೀರಲ್ಲ ಸ್ವಾಮಿ, ಕೂಲಿ ಕೂಲಿ ಅವರು ಕೂಲಿ ಅವರು ನಾನು ಹೇಳ್ತಾ ಇರೋದು, I A S officers ಎಲ್ಲ ನಾನು ಹೇಳ್ತಾ ಇರೋದು.
ಜನಸಂಖ್ಯೆ ಅಷ್ಟೇನಾ? ಅಲ್ಲ ಸ್ವಾಮಿ, ಬೆಂಗಳೂರು ಜನಸಂಖ್ಯೆ ಇರೋದೆಷ್ಟ್ರಿ ಸ್ವಾಮಿ? ನೀವು ನೋಡಿ ಪತ್ರಿಕೆಯಲ್ಲಿ ಪ್ರಕಟ ನೋಡಿ ಸರ್, ನಮ್ಮ ಪತ್ರಿಕೆನಾ?
ಇವತ್ತು ನಿಮ್ಮದೇ ಪತ್ರಿಕೆ ಸ್ವಾಮಿ ಅದು, ಕನ್ನಡ ಪ್ರಭ ವಲಸೆ ಕಾರ್ಮಿಕರದ್ದು
ಬಿಜೆಪಿ ಪತ್ರಿಕೆನಾ ಸರ್?
ಅಲ್ಲಿ ಇರಿ ಇರಿ ಒಂದು ನಿಮಿಷ ಒಂದು
ಈ ಥರದೇ
ನೀವೇನ್ ಹೇಳ್ತಾ ಇದ್ದೀರಾ ಸರ್?
ನಿಮಿಷ ರೀ ದಿನೇಶ್ ದಿನೇಶ್ ಹೇಳಿ ಹೇಳಿ.
ಪತ್ರಿಕೆ.
ಬಿಜೆಪಿ ಪತ್ರಿಕೆನಾ?
ಹಾಂ
ಅದಕ್ಕೆ ಅಲ್ಲ,
ನಮ್ಮ
ಓಕೆ, ಹಾಂ
ನೀ ಫಾಲೋ
ಪತ್ರಿಕೆಯನ್ನ
ಆಯ್ತು ಬಿಡಿ, ವರದಿ
ಮಾಡೋದು
ನಾವು
ಬಿಡಿ ಇವಾಗ.
ಜಾಸ್ತಿ,
ಹಾಂ ಹಾಂ
ನಡೆಸ್ತಾ ಇದೀವ
ನಿಮ್ಮನ್ನೇ ಫಾಲೋ ಮಾಡೋದವರು ಅವರೇ ಬರ್ದಿದ್ದಾರೆ ಇವತ್ತಿನ ಪೇಪರಲ್ಲಿ.
ಸರ್.
ನಾನು ನೆನ್ನೆ ಪೇಪರ್ ಹೇಳ್ತಾ ಇಲ್ಲ, ನೆನ್ನೆದಲ್ಲ, ಇವತ್ತಿನ ಪೇಪರ್ದು ಹೈಯೆಸ್ಟ್
ಹ್ಞೂ ಹ್ಞೂ
ಆಯ್ತು ಸರ್.
ಅವರೇ ಇರೋದು ಬಿಹಾರದವರು.
ಹ್ಞೂ ಓಕೆ
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ಇವತ್ತು ಏನು ಕರ್ನಾಟಕ ಇಂಥ ಕಡೆ ಈಗ ಸೈಬರ್ ಫ್ರಾಡು ಇಂಥವೆಲ್ಲ ನಡೀತಾ ಇದೆಯಲ್ಲ, ನನ್ನ ಉಪೇಂದ್ರ ಅವ್ರದ್ದೆ ಯಾವುದೋ ಹಳ್ಳಿಲಿ ಹೋಗಿ ಹುಡುಕಿದ್ರಂತೆ ಬಿಹಾರದಲ್ಲಿ ನೂರೈವತ್ತು ಜನ, ಒಂದು ಗ್ರಾಮ ಪೂರ್ತಿನೇ ಅದೇ ಅದೇ ಅಭಿವೃದ್ಧಿ, ಬಿ
ಹ್ಞೂ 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 ಒಂದು ಗ್ರಾಮ ಗ್ರಾಮಕ್ಕೆ ಇದೇ ಕೆಲಸ. ಒಂದೂವರೆ ಲಕ್ಷ ವಂಚನೆ ಮಾಡಿದ್ದು
ಸರ್
ಬಿ ಜೆ ಪಿ ಅಭಿವೃದ್ಧಿ,
ಪ್ರಿಯಾಂಕಾ ಉಪೇಂದ್ರಗೆ.
ಸರ್
ನರೇಂದ್ರ ಮೋದಿ ಅವರ ಅಭಿವೃದ್ಧಿ.
ಗ್ರಾಮ ಪೂರ್ತಿ
ನೀವು
ನರೇಂದ್ರ ಮೋದಿ ಅವರ
ಒಂದು ಒಂದು ನಿಮಿಷ ಶರತ್, ಒಂದು
ಗ್ರಾಮಕ್ಕೆ ಸರ್,
ಅಭಿವೃದ್ಧಿ ಏನಂದ್ರೆ ಈಗ
ಗ್ರಾಮ ಪೂರ್ತಿ ಇದೇ ಕೆಲಸ.
ಗ್ರಾಮಕ್ಕೆ ಅಂತ ಏನಾದ್ರು ನಿಮ್ಮ ಹತ್ರ ಪ್ರೂಫ್ ಇದೆಯಾ?
ಸೈಬರ್ ಫ್ರಾಡ್ ಮಾಡಿ ದುಡಿಮೆ ಮಾಡೋದು ಜೀವನ.
ಪ್ರೂಫ್ ಇದೆಯಾ?
ಹ್ಞೂ
ಅವ್ರು ಹೇಳಿದ್ರಲ್ಲ, ರೀಲ್ಸ್ ಮಾಡೋದು ಒಂದೇ ಅಲ್ಲ, ಸೈಬರ್ ಫ್ರಾಡ್ ಮಾಡಿ ದುಡಿಯೋದು ಜೀವನ ಅಂತ ನರೇಂದ್ರ ಮೋದಿ ಅವರು ಹೇಳ್ತಾವ್ರೆ.
ಬೇರೆ ದೇಶಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅಂತ
ಇವಾಗ ಎಂಟೂವರೆ ಲಕ್ಷ ಅಕೌಂಟ್ಗಳು ಬಿಹಾರ, ಉತ್ತರ ಪ್ರದೇಶ, ಉತ್ತರಾಖಂಡ್, ದೆಹಲಿ ಇಂಥ ಇಂಥ ಇವ್ರದೇ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಏಳ್ನೂರು ಬ್ಯಾಂಕಲ್ಲಿ ಎಂಟೂವರೆ ಲಕ್ಷ ಬೋಗಸ್ ಅಕೌಂಟ್ ಮಾಡಿ ಇಡೀ ದೇಶದ ಜನರದ್ದು ಇಪ್ಪತ್ತೆರಡುವರೆ ಸಾವಿರ ಕೋಟಿ ಮುಂಡಾಸ್ ಮೋಸವ್ರೆ.
ಹ್ಞೂ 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 ಹ್ಞೂ
ಸರ್. ಅದೇ
ಬೆಂಗಳೂರ್ದೇ ಸಾವಿರದ ಇನ್ನೂರು ಕೋಟಿ.
ಹ್ಞೂ
ಸರ್
ಅಂದ್ರೆ ಬಿಹಾರದಲ್ಲಿ ಈ ತರ.
ಹ್ಞೂ
ಆಮೇಲೆ ಗುಜರಾತ್ ಅವರು ಗುಜರಾತಿಂದ ಬಂದು ಇಲ್ಲ ಆಫೀಸ್ ಮಾಡ್ಕೊಂಡು ಸೈಬರ್ ಫ್ರಾಡ್ ಮಾಡ್ತಾರೆ.
ಹ್ಞೂ
ಅಂದ್ರೆ ನಾನು ಹೇಳೋದು ಇದು ಗುಜರಾತ್ ಮಾಡ್ಲು ಬಿಹಾರ್ ಮಾಡ್ಲು ಅಂದ್ರೆ ನೀವು ಎಂಪ್ಲಾಯ್ಮೆಂಟು ಸೈಬರ್ ಫ್ರಾಡ್ ಮಾಡ್ಕೊಂಡು ಜೀವನ ಮಾಡೋದು ಒಂದು ಎಂಪ್ಲಾಯ್ಮೆಂಟು.
ಹ್ಞೂ
ಸರ್
ಇವತ್ತು ಟ್ರಂಪು ಇಂಡಿಯಾನ ದ್ವೇಷಿಸೋಕ್ಕೆ ಇದು ಒಂದು ಕಾರಣ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ದೇಶದಲ್ಲಿ ಕೂತ್ಕೊಂಡು ಅಮೇರಿಕಾದವರು ಸೈಬರ್ ಫ್ರಾಡ್ ಮಾಡ್ತಾವ್ರೆ.
ಹ್ಞೂ
ಅಂದರೆ ಇವರು ಎಂಪ್ಲಾಯ್ಮೆಂಟ್ನ ಯಾವ ರೀತಿ ನೋಡ್ತಾವ್ರೆ, ನಮ್ಮ
ಈಗ ನಾನು ನಾನು ಕೇಳ್ತೀನಿ ನಿಮ್ಮನ್ನು ದಿನೇಶ್ ದಿನೇಶ್ ನಾನು ಕೇಳ್ತೀನಿ,
ಸರ್ ಈಗ
ಮಂತ್ರಿಗಳೇನು ಮಾಡ್ತಾವ್ರೆ,
ಡಿಜಿಟಲ್ ಅರೆಸ್ಟ್ ಅನ್ನೋ ವಿಚಾರಕ್ಕೆ, digital arrest, digital fraud, hack, ಇವುಗಳಿಗೆ ಇವುಗಳಿಗೆ ಗಡಿ, ಊರು, ತಾಲೂಕು, ಜಿಲ್ಲೆ, ಜನ, ಜನಾಂಗ ಏನಾದರೂ ಇದೆಯೇನ್ರಿ ಇದಕ್ಕೆ?
employment ಇದು ಸರ್. ದೇಶದಲ್ಲಿ ಮತ್ತೆ ಹೋಮ್ ಮಿನಿಸ್ಟರ್ ಹಾಕಿರ್ಬೇಕು, ಸಿ ಬಿ ಐ ಹಾಕಿರ್ಬೇಕು, ಇ ಡಿ ಹಾಕಿರ್ಬೇಕು, ಎನ್ I A ಹಾಕಿರ್ಬೇಕು.
ಹ್ಞೂ ಹ್ಞೂ ಓಕೆ ಹ್ಞೂ
ಇವೆಲ್ಲ ಏನು ಕತೆ ಕಾಯ್ತಾ ಇದ್ದಾವ?
ಹ್ಞೂ
ಒಂದೇ ಯೋ ಎಂಟೂವರೆ ಲಕ್ಷ ಫೆ ಅಕೌಂಟ್ಗಳು ಓಪನ್ ಮಾಡ್ತಾರೆ ವಿತೌಟ್ ಕೆ ವೈ ಸಿ ಅಂದರೆ ಆ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ?
ಹ್ಞೂ
ಅದಿನ್ನೂ ಸಿ ಬಿ I ಯಾಕೆ ಮುದು ಮೂಲೆಯಲ್ಲಿ ಇಟ್ಕೊಂಡು ಕೂತೈತೆ?
ಹ್ಮ್ ಹ್ಮ್
ಇದರಿಂದ ಇರೋರು ಯಾರು? ಆಮೇಲೆ ಹೋಮ್ ಫೈನಾನ್ಸ್ ಮಿನಿಸ್ಟರ್ ಏನು ಮಾಡ್ತಾ ಇದ್ದಾರೆ?
ಹ್ಮ್
ನಾನು ಹೇಳೋದು, ಇವತ್ತು ಇಷ್ಟು ಪ್ರಮಾಣದ ಫ್ರಾಡ್ ನಡೀತಾ ಇದೆ ಅಂದ್ರೂ ಹೋಮ್ ಮಿನಿಸ್ಟರ್ ಯಾಕೆ ರಾಜೀನಾಮೆ ಕೊಡಲ್ಲ?
ಹ್ಮ್ ಹ್ಮ್
ದಕ್ಷತೆವಾಗಿರೋರು ಇನ್ನೊಬ್ರು ಯಾಕೆ ಕೂತ್ಕೊಳ್ಳಲ್ಲ ಅಲ್ಲಿ?
ಹ್ಮ್
ಇಷ್ಟು ಸಮಸ್ಯೆಗಳು ದೇಶದಲ್ಲಿ ನಡೀತಾ ಇದೆ, ಅದನ್ನು ಇವರು ಎಂಪ್ಲಾಯ್ಮೆಂಟ್ ಅಂತಾರ?
ಹ್ಮ್ ಹ್ಮ್
ಇವತ್ತು ಬಿಹಾರದಲ್ಲಿ ಯಾವುದೋ ಒಂದು ವಿಲೇಜಲ್ಲಿ ಅಥವಾ ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ವಿಲೇಜಲ್ಲಿ ಪೂರ್ತಿ ವಿಲೇಜ್ ವಿಲೇಜೇ ಸೈಬರ್ ಫ್ರಾಡ್ ಮಾಡ್ತಾ ಇದ್ರು.
ಹ್ಮ್
ಅದಕ್ಕೆ ಸರಿಯಾದ ಕಾನೂನು ಯಾಕೆ ತರ್ತಾ ಇಲ್ಲ?
ದೇಶದ ಬೇರೆ ರಾಜ್ಯ ಅಲ್ಲ, ಬೇರೆ ರಾಜ್ಯಗಳಲ್ಲಿ ನೀವು ಹೇಳ್ತಿರೋದು ಕ್ರೈಮೇ ಇಲ್ಲ, ಇಲ್ಲಿ ಫ್ರಾಡೇ ಮಾಡಿಲ್ಲ, ಕಳ್ತನನೇ ಆಗಿಲ್ಲ, ಕೊಲೆನೇ ಆಗಿಲ್ಲ ಇಲ್ಲಿ.
ಕಾನೂನು ಮಂತ್ರಿ ಏನ್ ಮಾಡ್ತಾ ಇದ್ದಾರೆ? ಕಾನೂನು ಮಂತ್ರಿ ಏನ್ ಮಾಡ್ತಾ ಇದ್ರ? ಅಲ್ಲ ಅಲ್ಲ ಸರ್, ಈ ರಾಜ್ಯಗಳೆಲ್ಲ ಹೈಯೆಸ್ಟ್ ಇದೆ ಅಲ್ಲಿ.
ಓಕೆ.
ಮತ್ತೆ ಇವ್ರು ಹೇಳ್ಬಿಟ್ರಲ್ಲ, ಇದು ಭೀಮಾರ್.
ಹ್ಮ್.